So ಇದು D J I Osmo Action three adventure combo. Okay, let's unbox. ಮೇಲ್ಗಡೆ ಕವರ್ ಕಟ್ಟಿ ಮೇಲ್ಗಡೆ ಕವರ್ ತೆಗೆಯೋಣ. ಓಕೆ, ಇಲ್ಲಿ ಸೀಲ್ ಇದೆ. ಸೊ ಈ ಸೀಲ್ನ ಆ್ಯಪಲ್ ಥರನೇ ಇದು ಕೂಡ ಆ್ಯಪಲ್ ಇರೋದಿಲ್ಲ. ಓಕೆ, ಇದನ್ನು ಇದು ವಿಡಿಯೋ ಎಡಿಟಿಂಗ್ ಆ್ಯಪ್. ಇದು ಅವರ ಡಿ ಜೆ ಅವರ ಅಫಿಷಿಯಲ್ ಆ್ಯಪ್. ಸೊ ಇದನ್ನು ಸೈಡ್ಗೆ ಇಡೋಣ. ಇದು ಪವರ್ ಮಾಡ್ಯೂಲ್. ಸೊ ಇಲ್ಲಿ ಡಿ ಜೆ ಅಂತ ಬ್ರ್ಯಾಂಡಿಂಗ್ ಇದೆ. ಮೂರು ಬ್ಯಾಟ್ರಿ ಇದೆ ಒಳಗೆ. ಸ್ಟೇಟಸ್ ತೋರಿಸುತ್ತೆ. ಇಲ್ಲಿಂದ ಟೈಪ್ ಸಿ ಚಾರ್ಜಿಂಗ್ ಮಾಡೋದು. ಓಕೆ, ಇದನ್ನು ಪಕ್ಕಕ್ಕಿಡೋಣ. ನೆಕ್ಸ್ಟ್ ಸ್ವಲ್ಪ ಡಾಕ್ಯುಮೆಂಟೇಷನ್ಸ್ ಇದೆ, ಯೂಸರ್ ಮ್ಯಾನ್ಯುಯಲ್. ನೆಕ್ಸ್ಟ್ ಒಂದು type C to type C charger ಕೊಟ್ಟಿದ್ದಾರೆ, type C to type C. Okay, next ಬಂದುಬಿಟ್ಟು ಇಲ್ಲಿದೆ ಇದ್ರ ಜೊತೆ ಸ್ವಲ್ಪ ಬರೋ ಆಕ್ಸೆಸರೀಸ್. ಸೊ ಇದರಲ್ಲಿ ಏನಿದೆ ನೋಡೋಣ. ಫಸ್ಟ್ ತಗೊಂಡ್ಬಿಡ್ತೀನಿ ಆಕ್ಸೆಸರೀಸು. ಎರಡು ಎರಡು ಸ್ಕ್ರೂ ಇದೆ ಆಕ್ಸೆಸರೀಸಲ್ಲಿ. ಸೊ ಮ್ಯಾಗ್ನೆಟಿಕ್ ಕ್ವಿಕ್ ರಿಲೀಸ್ ಇದೆ, ಅದು ಕೂಡ ಎರಡಿದೆ, ಇಲ್ಲೊಂದಿದೆ. ಸೊ ಎರಡು magnetic quick release. So next ಒಂದು ಪ್ರೊಟೆಕ್ಟಿವ್ ಕೇಸ್ ಇದೆ. ನೆಕ್ಸ್ಟ್ ಒಂದು ಪ್ರೊಟೆಕ್ಟಿವ್ ಕೇಸ್ ಇದೆ. ಇದು ಇಲ್ಲಿ ಡಿ ಜೆ ಅನ್ನೋ ಬ್ರ್ಯಾಂಡಿಂಗ್ ಇದೆ ಮತ್ತು ತುಂಬ ಸ್ಟರ್ಡಿಯಾಗಿದೆ. So okay, protective case. Next so ಇನ್ನೊಂದು ಫ್ಲ್ಯಾಟ್ ಫ್ಲ್ಯಾಟ್ ಬಾಟಮ್ದು ಒಂದು ಮೌಂಟ್ ಇದೆ. Let's go to the main item. So ಒಂದು ಪ್ರೊಟೆಕ್ಟಿವ್ ಲೆನ್ಸ್ ಕೂಡ ಇದೆ, ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಇದ್ರ ಮೇಲೆ. ಸೊ ಹೀಗೆ ಬರುತ್ತೆ ಇದು. ಓಕೆ, ಬ್ಯಾಟ್ರಿ ಇಲ್ಲ, ಒಂದು ಬ್ಯಾಟ್ರಿ ಹಾಕೋಣ. ಹೋಪ್ ಚಾರ್ಜ್ ಇದೆ ಇದರಲ್ಲಿ. ಓಕೆ, ಬ್ಯಾಟ್ರಿ ಇಲ್ಲ, ಬ್ಯಾಟ್ರಿ ಹಾಕೋಣ. ಓಕೆ, ಈಗ ಆನ್ ಮಾಡೋಣ.
ಓಕೆ, ಈಗ ಆನ್ ಆಗಿದೆ. ಸೊ ಇದರಲ್ಲಿ ಡ್ಯುಯಲ್ ಡಿಸ್ಪ್ಲೇ ಇದೆ, ಫ್ರಂಟ್ ಇದು ಕೂಡ ಇದೆ ಡಿಸ್ಪ್ಲೇ ಮತ್ತು ಬ್ಯಾಕ್ ಕೂಡ ಡಿಸ್ಪ್ಲೇ ಇದೆ. ಸೊ ಸೆಟಪ್ ಮಾಡೋಣ. ಇಂಗ್ಲೀಷ್ ಕ್ಯೂ ಆರ್ ಸ್ಕ್ಯಾನ್ ಮಾಡಬೇಕು. ಅದರಲ್ಲಿ ಸ್ಕಿಪ್ ಮಾಡಿದ್ದೀನಿ. Reset date and time confirm. ಇವತ್ತು ಹದಿಮೂರು, ಟೈಮ್ ಬಂದುಬಿಟ್ಟು three fifty seven. Okay okay ಈಗ ಇದರ ಮೇಲಿರೋ ಒಂದು ಪ್ರೊಟೆಕ್ಟಿವ್ ಕೇಸಿಂಗ್ ತೆಗೆಯೋಣ. There you go. So ಈಗ okay okay resolution resolution thirty frame, four K four K four point three, four K sixteen is to nine ratio, two point seven K four three four is to three ratio ಮತ್ತು two point seven nineteen six, so one twenty. So ಇದರಲ್ಲಿ four K sixteen is to nine one twenty frames ತನಕನೂ ತೆಗಿಬೋದು. ಓಕೆ ಓಕೆ ಸೌಂಡ್ ಬರ್ಬೇಕು ಟಕ್ ಟಕ್ ಅಂತ. ಸೊ ಸೌಂಡ್ ಬಂದರೆ ಆಯಿತು. ಸೊ ಇಲ್ಲಿ ಈ ಇದು ಮತ್ತು ಇದು ಇದೆರಡು ಪ್ರೆಸ್ ಮಾಡಿದ್ರೆ ರಿಲೀಸ್ ಆಗುತ್ತೆ. ಒಂದು ಸತಿ ಸೌಂಡ್ ಬಂದರೆ ಟಕ್ ಅಂತ ನೀವು ಎಷ್ಟೇ ಶಕ್ತಿ ಕೇಳಿದ್ರೂ ಬರೋಲ್ಲ. ಸೊ ಆ ಥರದ್ದು ಥಿಂಗ್ ಮಿಸ್ ಮಾಡಿಬಿಟ್ಟೆ ನಾನು. ಇದು ಅಡ್ವೆಂಚರ್ ಹೋಗ್ಬೋದಿಲ್ಲಿ. ಇದು ಸ್ಟಿಕ್ ತುಂಬ ಸ್ಟರ್ಡಿ ಆಗಿದೆ stick. Then there is this. So ಇದು ಹೀಗಿದೆ ಸ್ಟಿಕ್ಕು. ಸೊ ಇದಿಷ್ಟು unboxing D J I action three ಇಂದ ಮೋರ್ ತುಂಬ ವೀಡಿಯೋಸ್ಗಳು ಬರುತ್ತೆ. ಚಾನಲ್ನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.